ಮೂರು ಜನ ಹೆಣ್ಮಕ್ಳು, ಮೂರು ಜನನೂ ಕಿತ್ಲಾಡ್ತಾ ಇದ್ರು, ಜಗಳ.
ಹ್ಞೂ ಮನೆಯಲ್ಲಿ ಗಲಾಟೆ,
ಮೂರು ಮೂರು ಜನಕ್ಕೂ ಮೂರು ಬೆಡ್ರೂಮು, ತಂದೆ ತಾಯಿ ಏಜ್ ಆಗಿದೆ.
ಹ್ಞೂ ಓಕೆ.
ಮೂರು ಜನನು ಕಿತ್ಲಾಡ್ತಾ, ಅವ್ರು ನೋಡಿದ್ರೆ ಇವ್ರಿಗಾಗಲ್ಲ, ಇವ್ರು ನೋಡಿದ್ರೆ ಏನು ಬಿಸ್ನೆಸ್ಸು ಇಲ್ಲ, ಏನೂ ಇಲ್ಲ, ಅವ್ರು ಸಂಪಾದನೆ ಮಾಡಿದ್ನ ತಿನ್ಕೊಂಡು ಕೂತವ್ರೆ.
ಹಾಂ
ಬಟ್ ಮೂರು ಜನನು ಕಿತ್ಲಾಡ್ತಾ, ಅದರಲ್ಲಿ ಮಧ್ಯದ ಹುಡುಗಿ ಸಿಕ್ಕಾಪಟ್ಟೆ ರೆಬಲ್ ಆಗಿ ಹುಚ್ಚಿನೇ ಆಗ್ಬಿಟ್ಟಿದ್ಲು.
ಹ್ಞೂ
ಮೂರು ದಿನ ಮೂರು ದಿನ ಒಂದು ತೊಟ್ಟು ನೀರು ಕುಡ್ದಿಲ್ಲ, ಊಟ ಮಾಡಿಲ್ಲ, ಬೆಡ್ ರಿಟರ್ನ್.
ಹ್ಞೂ ಅಯ್ಯೋ. ಓಕೆ.
ಅವ್ರ ಹೆಂಡ್ತಿ ನೀನೇನು ನಾನೇನು ಅಂತ ನಿಂತ್ಕೋತಾ ಇದ್ರು. ಮಕ್ಳಿಗೆ ಸಮವಾಗಿ ನಿಂತ್ಕೊಳ್ಳೋರು.
ಹಾಂ
ಅಂದರೆ ಏನು ಒಬ್ಬರಿಗಿದ್ರೆ ಎಲ್ಲರಿಗೂ ಇರುತ್ತಾ ಅಂತ. ಎಲ್ಲರಿಗೂ ಇದ್ದಾಗ ಅವ್ರ ಮನೆ ಏಳಿಗೆ ಆಗಲ್ಲ, ಮಕ್ಳಿಗೆ ಮದುವೆ ಆಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಇವ್ರು ಏನು ಮಾಡಿದ್ರು ಫೇಲರು.
ಹ್ಞೂ
ಇರೋ ದುಡ್ಡನ್ನ ಖಾಲಿ ಮಾಡಿಕೊಂಡು ಒಂದು ದಿವಸ ಇರೋ ಜಾಗನೂ ಮಾರ್ಬಿಟ್ಟು ರೋಡಿಗೆ ಬರಬೇಕು.
ಹ್ಞೂ ಹ್ಞೂ
ಹೆಣ್ಣು ದೇಹದಲ್ಲಿ ಗಂಡು ಆತ್ಮಗಳು ಸೇರ್ಕೊಳ್ತವೆ.
ಹ್ಞೂ ಹ್ಞೂ
ಒಂದು ಹೆಣ್ಣು ದೇಹ ಸಿಕ್ತು ಅಂತ ತೃಪ್ತಿ ಪಡ್ತಾ ಇರ್ತಾರೆ.
ಹ್ಞೂ
ಅವಳನ್ನ ರೂಮಿಂದ ಈಚೆ ಬರಕ್ ಬಿಡಲ್ಲ, ಒಬ್ಳೇ ಮನ್ಗಿರ್ಬೇಕು, ಲೈಟ್ ಆಫ್ ಆಗಿರ್ಬೇಕು, ಈ ಕ್ರಿಯೆಗೆ ಒಳಗಾಗಿರ್ತಾರೆ ಅವರು.
ಹ್ಞೂ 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 ಹ್ಞೂ
ಇದೇ ರೀತಿ ಗಂಡು ದೇಹದಲ್ಲಿ ಒಂದು ಹೆಣ್ಣು ಆತ್ಮ ಬಂದು ಸೇರ್ಕೊಂಡ್ರೆ ಅವನ ರೂಮ್ ಬಿಟ್ಟು ಈಚೆಗೆ ಬರಲ್ಲ,
ಹ್ಞೂ ಹ್ಞೂ
ಕೆಲ್ಸಕ್ಕೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ, ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಹೋಗಿ ಬಂದು ರೂಮಲ್ಲಿ ಹೋಗಿ ಸುಮ್ಮನೆ ಮಲಗ್ತಾ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕೆಲ್ಸಕ್ಕೆ ಹೋದ್ರೂ ರಜಾ ಕೊಟ್ಟು ಬಂದ್ಬಿಡ್ತಾನೆ.
ಹ್ಞೂ
ಇವೆರಡೂ ಸಿಂಪ್ಟಮ್ಸ್ಗಳು ಅವ್ರನ್ನ ಅವಲಂಬಿಸಿರ್ತವೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ನೆಗೆಟಿವ್ ಫೀಲ್ಡಲ್ಲಿ ನೀವು ಸ್ವಲ್ಪ ಜಾಸ್ತಿ ಅನುಭವ ಪಡ್ಕೊಂಡಿದ್ದೀರಾ. ಸಾಕಷ್ಟು ಕುಟುಂಬಗಳು ಅವ್ರವ್ರದ್ದು ಪರ್ಸ್ನಲ್ ಸಮಸ್ಯೆಗಳನ್ನ ನೀವು ಹ್ಯಾಂಡಲ್ ಮಾಡಿ ಸಕ್ಸಸ್ ಮಾಡಿಕೊಟ್ಟಿರೋ ಸಕ್ಸಸ್ ಅಂದರೆ ಆ ಥರದ ಕೇಸ್ಗಳನ್ನ ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀರಾ, ಮಾತಾಡ್ಸಿದ್ದೀರಾ. ಮದುವೆಗಳಿಗೆ ಸಂಬಂಧಪಟ್ಟಂತೆ ಸಾಮಾನ್ಯವಾಗಿ ನಮ್ಮ ಗಮನದಲ್ಲಿ ಹೆಣ್ಮಕ್ಳು, ಗಂಡು ಮಕ್ಕಳು ಸ್ಪೆಷಲಿ ನನ್ನ ನಾವು ಅನ್ಕೊತೀವಿ ಗಂಡು ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿ ಹೆಣ್ಮಕ್ಳು ಕಡಿಮೆ ಇದ್ದಾರೆ, ಹಾಗಾಗಿ ಮದುವೆಗಳು ಕೂಡ ಬರ್ತಾ ಇಲ್ಲೇನೋ, ಗಂಡು ಮಕ್ಳಿಗೆ ಮಾತ್ರ ಸಮಸ್ಯೆ ಅಂತ ಒಂದು ಸೈಡ್ ನಮಗೆ ಕಾಣಿಸ್ತಾ ಇತ್ತು. ಬಟ್ ನಮಗೆ ಕೆಲವೊಂದಷ್ಟು ಫೋನ್ಸ್ಗಳು ಬರೋದ್ರ ನೋಡಿದ್ರೆ ಹೆಣ್ಮಕ್ಳು ಕೂಡ ನಲ್ವತ್ತು ವರ್ಷ ಆಗಿದ್ದರೂ ಕೂಡ ಮದುವೆಗಳಾಗಿಲ್ಲ. ಇವುಗಳನ್ನ ಅವರೇನು ಪ್ರಯತ್ನ ಮಾಡಿಲ್ಲ ಅಂತಲ್ಲ, ಸಾಕಷ್ಟು ಪ್ರಯತ್ನಗಳು ಮಾಡ್ತಾವ್ರೆ, ಪೂಜೆಗಳು ಮಾಡ್ತಾ ಇದ್ದಾರೆ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ, ಹೇಳಿದ್ದೆಲ್ಲ ಪೂಜೆಗಳು ಮಾಡಿದ್ರು ಕೂಡ ಹೆಣ್ಮಕ್ಳಿಗೂ ಮದುವೆಗಳು ಸಕ್ಸಸ್ ಆಗ್ತಾ ಇಲ್ಲ, ಅಂದರೆ ಕೂಡಿ ಬರ್ತಾ ಇಲ್ಲ. ಈ ಒಂದು ಫೀಲ್ಡಲ್ಲಿ ನೀವು ನೆಗೆಟಿವ್ ಫೀಲ್ಡ್ನ ನೋಡ್ತಾ ಇರೋದ್ರಿಂದ ಈ ಒಂದು ಮದುವೆಗಳಿಗೇನಾದರೂ ಆತ್ಮಗಳು ಅಡ್ಡ ಆಗ್ತಾ ಇದ್ದಾವ, ಇಲ್ಲ ಆತ್ಮಗಳು ಆ ಥರ ಹೆಣ್ಮಕ್ಳನ್ನು ಬೇರೆ ಥರ ಅವ್ರಿಗೆ ಮದುವೆ ಆಗಿಬಿಟ್ರೆ ನಮ್ಗೆ ಅವರು ಸಿಕ್ಕಲ್ಲೇನೋ ಅನ್ನೋ ಉದ್ದೇಶದಿಂದ ಏನಾದರೂ ಮದುವೆಗಳನ್ನ ತಡಿತಾವ? ಸುಮಾರು ಮನೆಗಳಾಗ ಹೆಣ್ಮಕ್ಳು ನಲವತ್ತು ವರ್ಷ ಆದರೂ ಅವರು ಒದ್ದಾಡ್ತಾ ಇದ್ದಾರೆ, ಮದುವೆಗಳು ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಇದು ಗಂಡು ಮಕ್ಕಳ ಸಮಸ್ಯೆ ಅಂತ ನಾವು ಅಂದ್ಕೊಂಡ್ವಿ, ಬಟ್ ಹೆಣ್ಮಕ್ಳಿಗೂ ಆಗ್ಬಿಟ್ಟೈತೆ. ಸೊ ಇದ್ರ ಬಗ್ಗೆ ನೀವು ಏನು ಮಾತಾಡ್ಬೋದು ಸರ್?
ಇದ್ರ ಬಗ್ಗೆ ನಾನು ಅಟೆಂಡ್ ಮಾಡಿರೋ ಕೇಸ್ಗಳಲ್ಲಿ ಒಂದನ್ನು ಒಂದೇ ಒಂದು ಸಣ್ಣ ಪಾಯಿಂಟ್ ಹೇಳ್ಬಿಟ್ಟು ಮುಂದೆ ಸಬ್ಜೆಕ್ಟ್ ಏನು ಅಂತ ಆಮೇಲೆ ಹೇಳ್ತೀನಿ ನಾನು ನಿಮಗೆ.
ಹ್ಞೂ ಹ್ಞೂ
ರೀಸೆಂಟಾಗಿ ಇದೇ ವಿಡಿಯೋದಲ್ಲಿ ಬಾಗಲಕೋಟೆ ರಹಸ್ಯ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ವು.
ಹ್ಞೂ ಹಾಂ ಹಾಂ
ಆ ಒಂದು ಸುಮಾರು ವರ್ಷ ಆಗಿದ್ರು ಕೂಡ ಆ ಹುಡುಗಿಗೆ ಗಂಡು ಸೆಟ್ ಆಗ್ತಾ ಇರಲಿಲ್ಲ, ಗಂಡು ಸೆಟ್ ಆದರೂ ಮದುವೆ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥ ಹುಡುಗಿಗೆ ನೀವು ನಂಬಿದ್ರೆ ನಂಬಿ ಬಿಟ್ಟರು ಬಿಡಿ, ಅವರು ಮಾತಾಡಿದ್ದಾರೆ, ಅವ್ರು ಯಾವುದಕ್ಕೂ ಹೆದರ್ಕೊಳ್ಳಲ್ಲ, ಮಾತಾಡಿದ್ದಾರೆ ಪಾಪ.
ಹ್ಞೂ ಹ್ಞೂ
ಬಟ್ ನಾನು ಅಟೆಂಡ್ ಮಾಡಿ ಕರೆಕ್ಟಾಗಿ ಎರಡು ಕಾಲು ತಿಂಗಳಿಗೆ ಮದುವೆ ಫಿಕ್ಸ್ ಆಗಿದೆ.
ಹ್ಞೂ ಸೂಪರ್.
ಮದುವೆನೇ ಆಗಲ್ವೇನೋ, ಏನು ಬಂದು ಕ್ಯಾನ್ಸಲ್ ಆಗ್ತಾಯಿತ್ತು, ಯಾಕೆ ಆಗ್ತಾಯಿತ್ತು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆ ಹಳೆ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ.
ಹ್ಞೂ ಹೌದು.
ಅದೇ ರೀತಿ ಒಂದು ಧಾರವಾಡದ ಕಡೆ ಒಂದು ಒಂದು ವಿಲೇಜಲ್ಲಿ ಒಳ್ಳೆ ಫ್ಯಾಮಿಲಿ, ಒಳ್ಳೆ ಜನ, ಹೈಯರ್ ಆಫೀಸರ್ ಅವರು, ಹೈಯರ್ ಆಫೀಸರು ಅವ್ರಿಗೆ ಮೂರು ಜನ ಹೆಣ್ಣು ಮಕ್ಳುಗಳು.
ಹ್ಞೂ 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 ಸೊ ಅವರ ಹೆಸರು ಏನು ಲೀಕ್ ಮಾಡೋದು ಬೇಡ.
ಹೇಳಿ ನಾನು ಹೇಳೋಕ್ಕೆ ಇಷ್ಟನೂ ಪಡಲ್ಲ, ಹೇಳಬಾರ್ದು.
ಓಕೆ.
ಯಾತಕ್ಕೆ ಅಂದರೆ ಇನ್ನು ಮಕ್ಕಳಿಗೆ ಮದುವೆ ಆಗಬೇಕಾಗಿದೆ, ಅದರಿಂದ ನಮ್ಮ ಅಡ್ವಾಂಟೇಜ್ಗೋಸ್ಕರ ಅವ್ರ ಜೀವನ ನಾವು ಹಾಳು ಮಾಡೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ ಬೇಡ.
ಒಂದು ಧಾರವಾಡದ ಕಡೆ ಒಂದು ಫ್ಯಾಮಿಲಿ,
ಹ್ಞೂ ಹ್ಞೂ
ಮೂರು ಜನ ಹೆಣ್ಣು ಮಕ್ಕಳು, ಮೂರು ಜನನೂ ಕಿತ್ಲಾಡ್ತಾ ಇದ್ರು, ಜಗಳ.
ಹ್ಞೂ ಮನೆಯಲ್ಲಿ ಗಲಾಟೆ,
ಮೂರು ಮೂರು ಜನಕ್ಕೂ ಮೂರು ಬೆಡ್ರೂಮು, ತಂದೆ ತಾಯಿ ಏಜ್ ಆಗಿದೆ.
ಹ್ಞೂ ಓಕೆ.
ಮೂರು ಜನನು ಕಿತ್ಲಾಡ್ತಾ, ಅವ್ರು ನೋಡಿದ್ರೆ ಇವ್ರಿಗಾಗಲ್ಲ, ಇವ್ರು ನೋಡಿದ್ರೆ ಏನು ಬಿಸ್ನೆಸ್ಸು ಇಲ್ಲ, ಏನೂ ಇಲ್ಲ, ಅವ್ರು ಸಂಪಾದನೆ ಮಾಡಿದ್ನ ತಿನ್ಕೊಂಡು ಕೂತವ್ರೆ.
ಹಾಂ
ಬಟ್ ಮೂರು ಜನನು ಕಿತ್ಲಾಡ್ತಾ, ಅದರಲ್ಲಿ ಮಧ್ಯದ ಹುಡುಗಿ ಸಿಕ್ಕಾಪಟ್ಟೆ ರೆಬಲ್ ಆಗಿ ಹುಚ್ಚಿನೇ ಆಗ್ಬಿಟ್ಟಿದ್ಲು.
ಹ್ಞೂ
ಮೂರು ದಿನ ಮೂರು ದಿನ ಒಂದು ತೊಟ್ಟು ನೀರು ಕುಡ್ದಿಲ್ಲ, ಊಟ ಮಾಡಿಲ್ಲ, ಬೆಡ್ ರಿಟರ್ನ್
ಹ್ಞೂ ಅಯ್ಯೋ. ಓಕೆ.
ಬೆಡ್ ರಿಟರ್ನ್.
ಹ್ಞೂ
ಇವರು ಏ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ನಮ್ಮ ಮನೆಗೆ ಪ್ರಯೋಗ ಮಾಡಿಬಿಟ್ಟಿದ್ದಾರೆ
ಅದೇ ಥರ ಕಾಣಿಸುತ್ತೆ ಆ ಸಿಂಪ್ಟಮ್ಸ್ ಮನೆಯಲ್ಲಿ ನೋಡಿದ್ರೆ ಹಂಗೆ ಕಾಣುತ್ತೆ.
ಆ ಸಿಂಪ್ಟಮ್ಸ್. ಮದುವೆ ಆಗದೆ ಇರೋದು, ಈ ಹುಡುಗಿ ಬೆಡ್ ರಿಟರ್ನ್, ಊಟ ಮಾಡದೇ ಇರೋದು.
ಹೌದು. ಹಾಂ, ಕಿತ್ಲಾಟ.
ಸರ್ ನನ್ನ ಹತ್ರ ಬಂದಾಗ ಇವ್ರು ಮೂರು ದಿನ ಆಗಿದೆ ಗುರುಗಳೇ, ಊಟ ಮಾಡ್ತಾ ಇಲ್ಲ,
ಹಾಂ ಹಾಂ ಹ್ಞೂ
ನನಗೆ ಭಯ, ಮೂರು ದಿನ ಊಟ ಮಾಡಲ್ಲ, ಸುಸ್ತಾಗ್ಬಿಟ್ಟಿದ್ದಾಳೆ.
ಹ್ಞೂ ಹ್ಞೂ
ಅಕಸ್ಮಾತ್ ನೆಗೆಟಿವ್ ಫೋರ್ಸ್ನ ತೆಗೆದು ಹೊರಗಡೆ ತೆಗೆದ ತಕ್ಷಣ ಇವ್ರಿಗೆ ಹೆಚ್ಚು ಕಮ್ಮಿಗಳಾಗ್ಬಿಟ್ರೆ ಆ ಭಯ ನಮಗಿರ್ತದೆ.
ಹಾಂ ಆ ಭಯ ನಿಮಗಿದೆ. ಹಾಂ ಹ್ಞೂ
ಯಾಕಂದ್ರೆ ಪ್ರತಿಯೊಂದು ಕೇಸು ಕ್ರಿಟಿಕಲ್ ಆಗಿ ತಗೋಬೇಕಾದ್ರೆ ನನಗೆ ಈ ಭಯ ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ಆದರೂ ಧೈರ್ಯ ಮಾಡ್ತೀನಿ ನಾನು, ನಾನು ಉಳಿಸೋದಕ್ಕೆ ಪ್ರಯತ್ನ ಬೀಳ್ತೀನಿ.
ಹ್ಞೂ
ಇಮ್ಮಿಡಿಯೇಟಾಗಿ ಗ್ಲೂಕೋಸ್ ಕೊಡಬೇಕು, ಇನ್ನೊಂದು ಕೊಡಬೇಕು, ಅದನ್ನು ಸ್ಟೆಪ್ ತಗೊಳ್ಳಿ ಅಂತೀನಿ.
ಹ್ಞೂ ಹೌದು.
ಯಾಕಂದರೆ ಮೆಡಿಕಲಲ್ಲಿ ಇದೆಲ್ಲ ತಗೊಳ್ಳಿಲ್ಲ ಅಂದ್ರೂ ಆಗಲ್ಲ.
ಹ್ಞೂ ಹ್ಞೂ
ಆಕ್ಸಿಜನ್ನು, ಗ್ಲೂಕೋಸ್ ಸುಸ್ತಾದಾಗ ಇವೆಲ್ಲ ತಗೊಳ್ಳೇಬೇಕು.
ಹ್ಞೂ ಬೇಕಲ್ಲ ಮೈಗೆ ಶಕ್ತಿ, ದೇಹಕ್ಕೆ.
ಅಂದರೆ ಈ ಆತ್ಮಗಳಿದ್ದಾಗ ಬಾಡಿಗೆ ಸ್ಟ್ರೆಂತ್ ಇರ್ತದೆ.
ಹಾಂ,
ನೋಡು, ಸಣ್ಣಗಿರೋ ವ್ಯಕ್ತಿ ಮೈ ಮೇಲೆ ಪ್ರೇತಾತ್ಮ ಬಂದರೆ ಐದು ಜನ ಹಿಡಿಬೇಕು.
ಹಿಡ್ದಾಕ್ತಾರೆ. ಹೌದು, ಹಿಡ್ದಾಕ್ಬೇಕು.
ಕೆಳಗಡೆ ಬಿದ್ದೋದಾಗ ಹಿಂಗೆ ಒಂದು ಸಣ್ಣ ಹುಡುಗ ತಳ್ಳಿಬಿಟ್ರೆ ಬಿದ್ದೋಗ್ಬಿಡ್ತಾರೆ.
ಹೌದು, ಶಕ್ತಿ ಆ ಥರ ಇರುತ್ತೆ.
ಯಾಕಂದ್ರೆ ಆ ಎನರ್ಜಿ ಇರ್ತದೆ.
ಹ್ಞೂ
ಅವೆಲ್ಲ ಹೊರಗಡೆ ಹೊಟ್ಟೋಗ್ಬಿಟ್ರೆ
ಹ್ಞೂ
ಆ ವ್ಯಕ್ತಿಗೆ ಶಕ್ತಿ ಇರಲ್ಲ. ಆವಾಗ ಇಮ್ಮಿಡಿಯೇಟ್ ತೊಗೊಂಡೋಗಿ ಗ್ಲೂಕೋಸ್ ಗೀಕೋಸ್ ಕೊಟ್ಟು ಸ್ವಲ್ಪ ತುಂಬ ಸುಸ್ತಾಗಿರೋ ಆಕ್ಸಿಜನ್ ಕೊಡಿ ಅಂತ ಹೇಳ್ತೀವಿ, ನಾನೇ ಹೇಳ್ತೀನಿ ಕೊಡಿಸ್ಬಿಡಿ ಅಂತ.
ಹ್ಞೂ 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 ಓಕೆ.
ಈ ಥರ ಒಂದು ಫ್ಯಾಮಿಲಿ ಮೂರು ನಾಲ್ಕು ಸಾವಿರ ಆಯಿತು ಊಟ ಮಾಡಿ ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ ಗುರುಜಿ ಅಂತ.
ಹ್ಞೂ ಹ್ಞೂ
ಇಮ್ಮಿಡಿಯೇಟ್ ನೀವು ಇವತ್ತೇ ತೊಗೋಬೇಕು ಹಂಗೆ.
ಹ್ಞೂ
ಇವರೇನು ಇಷ್ಟೊಂದು ಅರ್ಜೆಂಟ್ ಮಾಡ್ತೀರಿ ಸರ್, ನನ್ನ ಹತ್ರ ಜನ ಜಾಸ್ತಿ ಇರ್ತಾರೆ, ನಾನು ಕ್ಯೂನಲ್ಲಿ ಇರ್ತಾರೆ, ನಾಲ್ಕೈದು ದಿವಸ ಆಗುತ್ತೆ ಅಂದೆ.
ಹ್ಞೂ ಹ್ಞೂ
ಸಾರ್ ಇಲ್ಲ ಅಂದರೆ ಅಷ್ಟರೊಳಗಡೆ ನಮ್ಮ ಮಗಳಿಗೆ ಏನೋ ಆಗ್ಬಿಡ್ತದೆ,
ಹ್ಞೂ
ಏನು ಮಾಡೋದು ಅಂತ ಅವತ್ತೊಂದು ಕೇಸ್ನ ಮುಂದಕ್ಕೆ ಹಾಕಿ ಆ ಕೇಸ್ ತಗೊಂಡು ಅದಕ್ಕೆ ಸ್ಮಶಾನ ದಿಗ್ಬಂಧನ ಮಾಡಿ ತೆಗೆದಂಗೆಲ್ಲ ತೆಗೆದಂಗೆಲ್ಲ ಐದರಿಂದ ಆರು ಆತ್ಮಗಳು ಆ ಬಾಡಿಯಿಂದ ಬಂತು.
ಹ್ಞೂ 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 ಸೊ ಆರು ಆತ್ಮಗಳಂದರೆ ಒಂದೊಂದು ಸೆಕೆಂಡ್ ಸೆಕೆಂಡ್ಗೂ ಒಂದೊಂದು ಚೇಂಜ್ ಆಗೋ ಥರ ಆಗುತ್ತೆ, ಆ ಥರ ಹುಚ್ಚಿ ಥರ.
ಒಂದೊಂದು ಕ್ಯಾರೆಕ್ಟರ್ ಚೇಂಜ್ ಆಗ್ತಾ ಇರ್ತದೆ. ಅವ್ರ ತಾಯಿ ನಿಂತ್ಕೊಂಡ್ರೆ ಯಾಕೆ ನಿಂತಿದ್ಯಾ ಹೋಗಾಚೆಗೆ.
ಹ್ಞೂ
ಅವ್ರ ತಂದೆ ತಾವು ಮಾತ್ರ ಸ್ವಲ್ಪ ಮಾತಾಡ್ತಿದ್ರು.
ಹ್ಞೂ ಹಾಂ, ಭಯದಲ್ಲಿ.
ಕೊನೆಗೆ ನರ್ಸು ಅವರು ಇರ್ತಾರೆಲ್ಲ ಕಂಬಳಿ ಹೊತ್ಕೊಂಬ ಫೋಟೋ ಹೊಡಿಯೋಕೆ, ಬೆಳಗ್ಗೆ ಫೋಟೋ ಕೊಡ್ಬೇಕಂತ ಫೋಟೋ ಹೊಡಿಯೋಕೆ ಹೋದರೆ
ಹ್ಞೂ <laughs> ಫೋಟೋ ಆಪ್ಷನ್ಗೂ ಕಟ್ ಮಾಡಿಸ್ತಾ ಇದ್ದೆ.
ಹಿಂಗೆ ತಿರುಗೋರು, ಫೋಟೋ ಕೊಡಲ್ಲ, ಆತ್ಮಗಳು ಫೋಟೋ ಕೊಡಲ್ಲ.
ಹಾಂ
ಈಗಲೂ ದಾರಿ ಉದ್ದಕ್ಕೂ ಅದೇ ಗಾಡಿ ಗಾಡಿ ಓಡಿಸ್ಬೇಕಾದ್ರೆ ಫೋಟೋಗಳು ತೆಗಿಯಕ್ಕೆ ಬಿಡ್ತಾ ಇಲ್ಲ ಅಂದ್ಬಿಟ್ಟು ಸುಮಾರು ಕೇಸ್ ಇದೆ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಆ ಥರ ತೊಂದರೆಗಳು ಕೊಡ್ತವೆ.
ಹಾಂ ಹ್ಞೂ <laughs> ಹಾಂ ಹ್ಞೂ
ಕೊನೆಗೆ ಒಂದರಿಂದ ಒಂದು ಒಂದರಿಂದ ಒಂದು ಒಂದರಿಂದ ಒಂದು ತೆಗಿತಾ ತೆಗಿತಾ ಐದರಿಂದ ಆರು ತೆಗೆದ ಮೇಲೆ ಸ್ವಲ್ಪ ಸಮಾಧಾನವಾಗಿ ತಂದೆ ತಾಯಿ ಮಾತಾಡೋಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ ಓಕೆ, ಶಾಂತಿ ಆಯಿತು.
ಅವ್ರಿಗೆ ಗೊತ್ತಾಗ್ಬಿಡ್ತು, ಗುರುಗಳೇ ಇದು ಯಾರೋ ಪ್ರಯೋಗ ಮಾಡಿರೋದು, ಇದು ಏನಾಗಿದೆ ಅಂತ ಗೊತ್ತಿಲ್ಲ, ನಮ್ಮ ದೊಡ್ಡ ಮಗಳು ರೂಮಿಂದ ಈಚೆಗೆ ಬರಲ್ಲ ಅಂತ ಶುರು ಮಾಡಿದ್ರು.
ಹ್ಞೂ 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 ಹಾಂ ಓಕೆ.
ಅವ್ರು ಬೆಳಗ್ಗೆ ನಾಷ್ಟ, ಟಿಫನ್ನು, ಊಟ, ಕಂಪ್ಯೂಟ್ರು
ಹ್ಞೂ ಅಲ್ಲೇ ಫಿಕ್ಸ್. ಹಾಂ ಹ್ಞೂ
ರೂಮಲ್ಲಿ ಸೆಟ್ಲು. ಅವ್ರಿಗೆ ಯಾರು ಕ್ವಶನ್ ಮಾಡಿದ್ರೆ ಜಗಳ.
ಹ್ಞೂ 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 ಹ್ಞೂ
ಕೊನೆಗೆ ಆ ಕೇಸ್ ಅಟೆಂಡ್ ಮಾಡಿದೆ. ಕೊನೆಯ ಹುಡುಗಿ ಸೆಕೆಂಡ್ ಪಿ ಯು, ಅದು ಲವಲವಿಕೆಯಿಂದ ಓಡಾಡ್ತಿತ್ತು, ಅದು ವಿಕೃತವಾಗಿ ಅದು ಕೂಗಾಡೋದು, ಕಿರ್ಚಾಡೋದು,
ಏನು ಎಲ್ಲರಿಗೂ ಆಯ್ತಲ್ಲ ಸಮಸ್ಯೆ, ಹ್ಞೂ
ಟೋಟಲ್ ಫ್ಯಾಮಿಲಿ. ಕೊನೆಗೆ ಅವ್ರ ಹೆಂಡ್ತಿಗೆ, ಅವ್ರ ಹೆಂಡ್ತಿ ನೀನೇನು ನಾನೇನು ಅಂತ ನಿಂತ್ಕೋತಾ ಇದ್ರು.
ಹ್ಞೂ ಓಕೆ.
ಮಕ್ಳಿಗೆ ಸಮವಾಗಿ ನಿಂತ್ಕೊಳ್ಳೋರು.
ಹಾಂ
ಅಂದರೆ ಏನು ಒಬ್ಬರಿಗಿದ್ರೆ ಎಲ್ಲರಿಗೂ ಇರುತ್ತಾ ಅಂತ. ಎಲ್ಲರಿಗೂ ಇದ್ದಾಗ ಅವ್ರ ಮನೆ ಏಳಿಗೆ ಆಗಲ್ಲ, ಮಕ್ಳಿಗೆ ಮದುವೆ ಆಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಇವ್ರು ಏನು ಮಾಡಿದ್ರು ಫೇಲರು, ಇರೋ ದುಡ್ಡನ್ನ ಖಾಲಿ ಮಾಡಿಕೊಂಡು ಒಂದು ದಿವಸ ಇರೋ ಜಾಗನೂ ಮಾರ್ಬಿಟ್ಟು ರೋಡಿಗೆ ಬರಬೇಕು.
ಹ್ಞೂ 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 ಕಳ್ಕೊಬೇಕೆಲ್ಲ.
ಅವರು ಸಿಕ್ಕ ಸಿಕ್ಕದತ್ತ ಪೂಜೆ ಮಾಡಿಸೋದು, ಆಮೇಲೆ ಈ ಏನಿದು ತಗಡು ಚಿ ಇದು ಇದು ಬರೆದಿರ್ತಾರಲ್ಲ ಚಕ್ರಗಳು, ಇವು ಮಡಿಕೆ ಕುಡಿಕೆ ಇದೆಲ್ಲ ಕೊಟ್ಟಿದ್ರು.
ಹ್ಞೂ ಚಕ್ರ ಚಕ್ರಗಳು ಹ್ಞೂ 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 ಹ್ಞೂ
ನಾನು ಒಂದು ಫಸ್ಟ್ ಡೇ ಎಲ್ಲೆಲ್ಲಿ ಹೋಗಿದ್ರಿ, ಸುಮಾರು ಕಡೆ ಹೆಸರು ಹೇಳಿದ್ರು, ಏನೇನೋ ತೊಗೊಂಬಂದಿದ್ವಿ, ಎಲ್ಲ ತೊಗೊಂಡು ಬಂದ್ಬಿಟ್ಟು ನನಗೊಂದು ಫೋಟೋ ಕಳಿಸಿ.
ಹ್ಞೂ ಹ್ಞೂ ಹ್ಞೂ
ನನಗೊಂದು ಫೋಟೋ ಕಳಿಸಿದ್ರು, ಈ ಫೋಟೋ ಇದೆ, ಇನ್ನೆಲ್ಲ ಕಟ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಫಟ್ ತೊಗೊಂಡೋಗಿ ಎಲ್ಲ ಬಿಚ್ಬಿಟ್ಟು ತಗೊಂಡೋಗಿ ನೀರು ಬಿಡಿ ಅಂದೆ.
ಹ್ಞೂ ಹ್ಞೂ ಕ್ಲೀನ್ ಮಾಡಿಸ್ಬಿಟ್ರಿ ಎಲ್ಲ.
ಏನು ಮಾಡಿಸ್ಬೇಡಿ, ಇನ್ನೆಲ್ಲೂ ಹೋಗಬೇಡಿ, ನೀರಿಗೆ ಬಿಡಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಕೆಲಸ ಶುರು ಮಾಡಿದೆ, ಅಲ್ಲಿವರೆಗೂ ಮಾಡಲ್ಲ ಅಂದೆ.
ಹ್ಞೂ ಹ್ಞೂ
ಎಲ್ಲ ನೀರಿಗೆ ಬಿಡಿಸಿದ ಮೇಲೆ ಎಲ್ಲ ತೆಗೆದು ನೀಟ್ ಮಾಡಿಕೊಟ್ಟೆ.
ಹ್ಞೂ
ಈಗ ಮೂರು ಜನ ಆರಾಮಾಗಿ, ಮೂರು ಜನ ಒಂದೇ ಮನೇಲಿ ನಗ್ನಗ್ತಾ ಚೆನ್ನಾಗವ್ರೆ.
ಹ್ಞೂ
ಈಗ ವಾಸ್ತುಗೋಸ್ಕರ ಮನೇಲಿ ಪೇಂಟ್ ಗಿಂಟ್ ಎಲ್ಲ ಹೊಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ತುಂಬ ಅವರು ಹೇಳಿದ್ರು, ಇನ್ನು ಯಾವತ್ತೇ ಏನೇ ತೊಂದರೆ ಆದರೂ ಗುರುಗಳೇ ನಾನು ನಿಮ್ಗೆ ಫೋನ್ ಮಾಡ್ಬೋದು, ಯಾವಾಗಲಾದರೂ ಫೋನ್ ಮಾಡಿ.
ಹ್ಞೂ ಹ್ಞೂ
ಅದರಲ್ಲೂ ಹೆಣ್ಮಕ್ಳದಾಗಬೇಕು. ಇದು ಮುಗಿದ ತಕ್ಷಣ ಒಂದು ಗಣಪತಿ ಹೋಮ ಮಾಡ್ತೀವಿ ಮನೇಲಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ಇಷ್ಟು ದಿವಸ ದರಿದ್ರಗಳು ನಿಮ್ಮ ಮನೆ ತುಂಬ ಓಡಾಡ್ತಾ ಇತ್ತು.
ಹೌದು.
ಯಾಕಂದ್ರೆ ನಾವು ಹೆಣ್ಮಕ್ಳದ್ದು ಯಾರ್ದಾನ ಒಬ್ರದ್ದು ಮದುವೆ ಆದರೆ ನಮಗೂ ಒಂದು ಯೋಗ, ಒಂದು ಖುಷಿ.
ಹೌದು. ಹ್ಞೂ
ನಾನು ಹಿಂದೆನೇ ಹೇಳ್ದಂಗೆ ಮೂವತ್ತ್ನಾಲ್ಕು ಮೂವತ್ತೈದು ವರ್ಷ ಆದರೂ ಮದುವೆ ಆಗ್ತಿದ್ದಾಗ ಎಲ್ಲೋ ಒಂದು ಕಡೆ ಅವ್ರಿಗಾಗಿದ್ದಕ್ಕೆ ಇವತ್ತು ಅವ್ರ ಖುಷಿನೋ ಖುಷಿ, ಆ ಹುಡುಗಿ ಖುಷಿ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ನಮಗೇನು ಕೋಟಿಗಟ್ಟಲೆ ಕೊಡ್ತಾರ? ಇಲ್ಲ. ಬಟ್ ಅವರು ಒಂದು ದಾರಿ ಆಯಿತು.
ಏನೋ ಒಂದು ಅವ್ರದ್ದು ಅರ್ಧ ಇದ್ದಿದ್ದು ಕ್ಲಿಯರ್ ಆಯ್ತಲ್ಲ.
ಅದೇ ಥರ ಒಬ್ಬರಾದರೆ ಪರವಾಗಿಲ್ಲ, ಮೂರು ಮೂರು ಜನ ಹೆಣ್ಮಕ್ಳು ಅಂದರೆ ಅವರು ಏಜ್ಡ್ ಪರ್ಸನ್ನು, ಏನೊಂದು ಹೆಚ್ಚು ಕಮ್ಮಿ ಆದ್ರೆ ಇವ್ರ ಕತೆ ಎಲ್ಲ ಹಿಂಗೆ.
ಹಾಂ, ಮೂರು ಜನ. ಹ್ಞೂ ಹ್ಞೂ
ನಮ್ಗೆ ಆ ಹೊಟ್ಟೆ ಊರಿಗೆ ಮೂರು ಜನ ಹೆಣ್ಮಕ್ಳಿಗೂ ಪ್ಲಸ್ ಅವ್ರ ತಾಯಿ ನಾಲ್ಕು ಜನಕ್ಕೂ ಮಾಡಿಕೊಟ್ಟೆ.
ಕಷ್ಟ ಇದೆ. ಹ್ಞೂ ಹ್ಞೂ
ಒಬ್ಬರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಮನೆಗೀಗ ಪೇಂಟ್ ಹೊಡೆದು ಗಣಪತಿ ಹೋಮ ಮಾಡ್ಸೋಕ್ಕೆಲ್ಲ ಅರೇಂಜ್ ಮಾಡ್ತವ್ರೆ.
ಹ್ಞೂ
ಅರೇಂಜ್ ಮಾಡಿಸಿದ ಮೇಲೆ ಮನೆ ದೇವ್ರಿಗೆ ಹರಕೆ ಕಟ್ಟಿ ಮನೆ ದೇವ್ರಿಗೆ ಎಲ್ಲರನ್ನೂ ಕರ್ಕೊಂಡು ಪೂಜೆ ಮಾಡಿಸ್ಕೊಂಬನ್ನಿ, ಎಲ್ಲ ಕಡೆ ಟ್ರೈ ಮಾಡಿ, ಭಗವಂತ ಖಂಡಿತ ಎಲ್ಲಾದರೂ ವರ ಸಿಕ್ಕೇ ಸಿಕ್ಕುತ್ತೆ, ಹೆಣ್ಮಕ್ಳು ಚೆನ್ನಾಗಿದ್ದಾರಂತ ಹೇಳಿ ಅವ್ರಿಗೆ ಇದು ಮಾಡಿದ ಅವರು ತುಂಬ ಖುಷಿಯಾಗಿದ್ದಾರೆ.
ಹ್ಞೂ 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 ಹ್ಞೂ
ಯಾಕಂದರೆ ನಾನು ಇನ್ನೂ ಮದುವೆ ಆಗೋ ಹೆಣ್ಮಕ್ಳು ಅವ್ರ ಕೈಲಿ ಮಾತಾಡ್ಸೋಕ್ಕೂ ಸಾರ್ ಹೆಂಗೆ ಅಂದರು, ನಾನು ನಿಮ್ಮ ಫೋಟೋ ತೋರಿಸಲ್ಲ, ನಿಮ್ಮ ಕೈಲಿ ಮಾತಾಡ್ಸಲ್ಲ, ನೀವು ಯಾವ ಊರು ಅಂತನೂ ಹೇಳಲ್ಲ ಅಂದೆ.
ಹ್ಞೂ ಹ್ಞೂ ಸೊ ವಿಚಾರ ಮಾತ್ರ ಸೊ ತಲುಪುತ್ತೆ ಜನಕ್ಕೆ.
ಯಾಕೆ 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 ಅಂತಂದರೆ ನಾನು ಹೇಳೋದು ಪ್ರತಿಯೊಂದು ಪ್ರಾಮಾಣಿಕವಾಗಿರ್ತದೆ.
ಹ್ಞೂ ಹ್ಞೂ
ನಾನು ನೂರು ನೂರು ಜನದಲ್ಲೂ ಮಾತಾಡಿಸ್ತೀನಿ.
ಹ್ಞೂ
ಯಾಕಂದರೆ ನನಗೆ ಮಾತಾಡೋ ರೂಲ್ಸ್ಗೆ ಒಪ್ಕೊಂಡ್ರೆ ಅವ್ರ ಕೇಸ್ ತೊಗೊಳ್ಳೋದು ನಾನು, ಇಲ್ಲ ನಾನು ನಿಮ್ಮ ಕೇಸ್ ತೊಗೊಳ್ಳಲ್ಲ ಅಂತೀನಿ.
ಸೊ ಸಕ್ಸಸ್.
ಆದರೆ ಹೆಣ್ಮಕ್ಳು ವಿಷಯ ಬಂದಾಗ ನಾವು ಕಾಂಪ್ರಮೈಸ್ ಆಗಬೇಕು, ಅವ್ರ ಜೀವನ ಚೆನ್ನಾಗಿರಬೇಕು.
ಹಾಂ, ಹೌದು.
ಇನ್ನೊಬ್ಬರ ಮರ್ಯಾದೆನ ನಾನು ಕಳಿಯೋಕೆ ಇಷ್ಟಪಡಲ್ಲ. ಈಗ ಅವ್ರ ಅಣ್ಣ ಕಿತ್ಲಾಡ್ಕೊಂಡು ಚೆನ್ನಾಗಿದ್ರು ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದೆ, ಇಲ್ಲ ಸರ್ ನಾನು ಮಾತಾಡ್ತೀನಿ, ನಾನು ನಾಲ್ಕು ಜನಕ್ಕೆ ಗೊತ್ತಾಗಬೇಕಂತ ಖುಷಿಯಿಂದ ಬಂದರು, ಮಾತಾಡಿದ್ರು.
ಹ್ಞೂ ಹ್ಞೂ ಸೊ ಹೌದು, ಮಾತಾಡಿದ್ರು. ಹ್ಞೂ
ಪಾಪ ಇಂಥವು ನನಗೆ ಹೇಳೋಕ್ಕಷ್ಟೇ ಇಲ್ಲ. ಮುಂದೊಂದು ತುಂಬ ಪವರ್ಫುಲ್ ಆಗಿದೆ.
ಹ್ಞೂ ಓಕೆ.
ಕಣ್ಣಲ್ಲಿ ನೀರಿಕ್ತಾ ಇದ್ದಾರೆ, ಕಣ್ಣಲ್ಲಿ ನೀರಿಕ್ತಾ ಇದ್ದಾರೆ.
ಹ್ಞೂ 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 ಆ ಥರದ ವಿಚಾರ.
ಏನು ಏನು ಮಾಡಬೇಕಂತ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ.
ಹಾಂ.
ಅವ್ರು ಎಲ್ಲ ಕಡೆ ಹೋಗಿ ದುಡ್ಡು ಕಳ್ಕೊಂಬಂದು ಕೊನೆಗೆ ಗಂಡ ಒಂದು ಕಡೆ ಮ ಚಿತ್ರಾನ್ನ
ಹ್ಞೂ
ಮುಂದಿನ ಎಪಿಸೋಡ್ಗಳಲ್ಲಿ ತುಂಬ ವಿಚಿತ್ರವಾಗಿರ್ತದೆ.
ಸೊ ಈ ಈ ಒಂದು ಇದರಲ್ಲಿ ಸರ್, ಈಗ ಆತ್ಮಗಳು ಹೆಣ್ಮಕ್ಳಿಗೆ ಮದುವೆಗಳಾಗದೆ ಅಡ್ಡ ಹಾಕಿರ್ತಾವ, ಈ ಥರದ್ದೇನಾದರೂ ಅವ್ರನ್ನ?
ಹೌದು ಹೌದು,
ಯಾಕಂದರೆ ಯಾರಾದರೂ ಕೆಲವರು ನಾನು ಒಪ್ಕೊಂಡಿದ್ದೀನಿ ಹುಡುಗಿನ ಅಂತ ಗಂಡವರು ಬಂದು ನಾನು ಒಪ್ಕೊಂಡಿದ್ದೀವಿ ಅಂತಂದ್ರು ಹೆಣ್ಣವ್ರ ಕಡೆಯಿಂದ ರಿಜೆಕ್ಟ್ಗಳಾಗ್ತವೆ.
ಅಷ್ಟು ಒಂದೇ ಒಂದು ನಿಮಿಷ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ.
ಹಾಂ
ಸಾಮಾನ್ಯವಾಗಿ ನಲವತ್ತು ವರ್ಷ ಆದ ಮೂವತ್ತೈದು ವರ್ಷ, ಮೂವತ್ತು ವರ್ಷ, ಮೂವತ್ತ್ಮೂರು ವರ್ಷ ಆದರೆ ಹೆಣ್ಮಕ್ಳಿಗಾಗಲ್ಲ.
ಹ್ಞೂ ಹ್ಞೂ ಆಗಿಲ್ಲ.
ಕೆಲವು ಜನ ಗಂಡು ಮಕ್ಳಿಗೂ ಆಗಲ್ಲ ನಲವತ್ತರ ತನಕ.
ಆಗಿಲ್ಲ. ಹಾಂ, ಹೌದು.
ಒಪ್ಕೊಂತೀರಾ?
ಹ್ಞೂ
ಯಾವಾಗ ಹೆಣ್ಣು ದೇಹದಲ್ಲಿ ಗಂಡು ಆತ್ಮಗಳು ಸೇರ್ಕೊಳ್ತವೆ, ಒಂದು ಹೆಣ್ಣು ದೇಹ ಸಿಕ್ತು ಅಂತ ತೃಪ್ತಿ ಪಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವಳನ್ನ ರೂಮಿಂದ ಈಚೆ ಬರಕ್ಕೆ ಬಿಡಲ್ಲ, ಒಬ್ಬಳೇ ಮನ್ಗಿರ್ಬೇಕು, ಲೈಟ್ ಆಫ್ ಆಗಿರಬೇಕು, ಈ ಕ್ರಿಯೆಗೆ ಒಳಗಾಗಿರ್ತಾರೆ ಅವರು.
ಹ್ಞೂ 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 ಹ್ಞೂ
ಇದೇ ರೀತಿ ಗಂಡು ದೇಹದಲ್ಲಿ ಒಂದು ಹೆಣ್ಣು ಆತ್ಮ ಬಂದು ಸೇರಿಕೊಂಡ್ರೆ ಅವನ ರೂಮ್ ಬಿಟ್ಟು ಈಚೆಗೆ ಬರಲ್ಲ,
ಹ್ಞೂ ಹ್ಞೂ
ಕೆಲ್ಸಕ್ಕೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ, ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಹೋಗಿ ಬಂದು ರೂಮಲ್ಲಿ ಹೋಗಿ ಸುಮ್ಮನೆ ಮಲಗ್ತಾ ಇರ್ತಾನೆ, ಯಾವುದೇ ಕೆಲಸಕ್ಕೆ ಹೋದ್ರೂ ರಜೆ ಹಾಕ್ಬಿಟ್ಟು ಬಂದ್ಬಿಡ್ತಾನೆ.
ಹ್ಞೂ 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 ಹ್ಞೂ
ಇವೆರಡೂ ಸಿಂಟಮ್ಸ್ಗಳು ಅವ್ರನ್ನ ಅವಲಂಬಿಸಿರ್ತಾರೆ.
ಹ್ಞೂ
ನೀವು ಯಾವಾಗಲಾದರೂ ಕೇಳಿ, ಏ ನಂಗೆ ಬೇಡ ಮದುವೆ, ಅವನು ಯಾವುದೋ ಒಂದು ಕಾರಣ ಕೊಡ್ತಾನೆ, ಯಾವುದೋ ಒಂದು ಕಾರಣ.
ಹ್ಞೂ ಹ್ಞೂ
ಹಾಗೂ ಬಲವಂತದಿಂದ ಮದುವೆ ಆದರೆ ಪಕ್ಕಾ ಡೈವರ್ಸು.
ಹ್ಞೂ ಸೊ ಅಲ್ಲಿ ಮತ್ತೆ ಡ್ಯಾಮೇಜೇ ಆಯಿತು.
ಮುಲಾಜಿಲ್ದೆ.
ಅಂದರೆ ಆತ್ಮಗಳು ತೆಗೆದ ಮೇಲೆ ಆಗಿದ್ರೆ ಸೇಫು, ತೆಗಿದಿರಾದರೆ ಮತ್ತೆ ಇವುಗಳನ್ನ ಆಚೆ ಡೈವರ್ಟ್ ಮಾಡುತ್ತೆ.
ಸೇಫ್. ಇದ್ರಾದರೆ ಇದು ಇದಾಗುತ್ತೆ.
ಹ್ಞೂ
ಆತ್ಮ ಎಲ್ಲಿವರೆಗೂ ಇರ್ತದೆ ಅಲ್ಲಿವರೆಗೂ ಆ ಕ್ರಿಯೆಗಳು ನಡೀತಾ ಇರ್ತವೆ,
ಹ್ಞೂ ಹ್ಞೂ ಒಂದಾಗಕ್ಕೆ ಬಿಡಲ್ಲ. ಹ್ಞೂ
ಆ ಕ್ರಿಯೆಗಳು ನಡೀತಾ ಇರ್ತವೆ.
ಸೊ ಇವು ಸಾಮಾನ್ಯವಾಗಿ ನೀವು ನೋಡಿರೋ ಇವೆ ಇದೇ ಥರ ಇರೋದ್ರಿಂದ ಈ ಸಮಸ್ಯೆ ಕ್ರಿಯೇಟ್ ಆಗೈತೆ.
ಸರ್ ಇದು ಹೇಳ್ತಾರೆ, ಅಸ್ಟ್ರಾಲಜಿ ಹತ್ರ ಹೋದರೆ ಇವ್ರಿಗೆ ಗ್ರಹಗತಿ ಸರಿ ಇಲ್ಲ, ಇವ್ರ ಟೈಮ್ ಸರಿ ಇಲ್ಲ, ಇವ್ರಿಗೆ ಎಷ್ಟೋ ಅಸ್ಟ್ರಾಲಜರ್ಗಳು ಅವ್ರಿಗೆ ಅವರೇ ನೋಡ್ಕೊಂಡಿದ್ದಾರೆ, ಅವ್ರ ಹೆಂಡತಿ ಮಕ್ಕಳ ಕೇಸ್ನೇ ನನಗೆ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಹ್ಞೂ ಕೊಟ್ಟಿದ್ದಾರೆ.
ಯಾಕೆ ಅವ್ರೇನು ವೀಕು ಅಂತಲ್ಲ, ನಾನು ಅವ್ರನ್ನ ಅಳಗಳಿತಲ್ಲ.
ಹ್ಞೂ ಹ್ಞೂ
ಅಸ್ಟ್ರಾಲಜಿ ಇಲ್ಲದೆ ನನಗೂ ಜಾತಕ ಬರ್ತಿದ್ದಾರೆ ನಮ್ಮ ಅಪ್ಪ ಅಮ್ಮ, ನೀನು ಯಾವಾಗ ಹುಟ್ಟಿದೆ, ಹೆಂಗೆ ಇದಾದೆ ಅಂತ ಅಂದ್ಬಿಟ್ಟು.
ಹ್ಞೂ
ಅರ್ಥ ಆಯ್ತಾ?
ಹಾಂ, ಹೌದು.
ಅದು ಎಲ್ಲೋ ಒಂದು ಕಡೆ ಮಿಸ್ಸಿಂಗ್.
ಹ್ಞೂ
ಈ ದರಿದ್ರಗಳು ಈ ಪ್ರಪಂಚನ ಆಳ್ತವೆ.
ಹ್ಞೂ
ಒಬ್ಬ ಮನುಷ್ಯ ಮೇಲೆ ಹೋಗ್ತಾನೆ, ಒಬ್ಬ ಮನುಷ್ಯ ಕೆಳಗೆ ಬರ್ತಾನೆ,
ಹ್ಞೂ ಸೊ ಇವು ಆಟ ಆಡ್ತವೆ.
ಆಟ ಆಡ್ತವೆ.
ಸೊ ಹಾಗಾಗಿ ಈ ಥರ ಸಮಸ್ಯೆಗಳು.
ಆಟ ಆಡೋದ್ರಿಂದ ಏನಾಗುತ್ತೆ, ಈ ಆತ್ಮಗಳು ಎಲ್ಲಿವರೆಗೂ ನಮ್ಮ ದೇಹನ ಅವಲಂಬಿಸಿರ್ತವೆ ಅಲ್ಲಿವರೆಗೂ ನಮಗೆ ಕಷ್ಟ ತಪ್ಪಿದ್ದೇ ಅಲ್ಲ.
ಹ್ಞೂ
ಇದು ತಾನಾಗ್ತಾನೆ ಹೋಗಲ್ಲ.
ಹ್ಞೂ
ನೀವು ಪೂಜೆ ಪುನಸ್ಕಾರ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ನೆಮ್ಮದಿಯಾಗಿರ್ತೀರ.
ಹ್ಞೂ ಹ್ಞೂ
ತಿರ್ಗಾ ಎರಡನೇ ದಿನ ಮತ್ತೆ ಸ್ಟಾರ್ಟ್ ಆಗ್ತದೆ
ವಾಪಸ್ ಹಂಗೆ.
ಇದನ್ನು ಮೂರು ನಾಲ್ಕು ದಿನ ನಾವು ವರ್ಕ್ ಮಾಡಿ ಇದಕ್ಕೇನು ಸೇಫ್ಟಿ ಮಾಡಬೇಕು ನಾನು ಮಾಡಿ ಆದರೂ ಒಂದು ತಿಂಗಳು ಎರಡು ತಿಂಗಳು ಬಿಟ್ಕೊಂಡು ಮೂರು ತಿಂಗಳು ಬಿಟ್ಕೊಂಡು ಫೋನ್ ಮಾಡಿದವರು ಅವ್ ಅಂಥವ್ರಿಗೂ ನಾನು ಮನಸ್ಫೂರ್ತಿಯಾಗಿ ಇನ್ನೊಂದು ಸರಿ ಚೆಕ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಯಾಕಂದರೆ ಆತ್ಮಗಳಿಗೆ ನಾವು ನಿಮ್ಮ ಮನೆ ಬಾಗಿಲಲ್ಲಿ ಕಾವಲು ಕಾಯೋಕ್ಕಾಗಲ್ಲ.
ಹೌದು ಹೌದು.
ನೀವು ಇಂಥ ಜಾಗ ಹೋಗ್ತೀರಿ ಅಂತ ಗೊತ್ತಿರಲ್ಲ. ನೀವು ಕುಡಿಯೋ ಚಟ ಇದ್ದವರು ಹೋಗಿ ಕುಡಿತೀರಾ, ಅವರಗಳು ವೀಕ್ ಆಗ್ತವೆ, ಆತ್ಮಗಳು ನುಗ್ತವೆ ಒಳಗಡೆ.
ಸೊ ಎಲ್ಲೋ ಒಂದು ಕಡೆ ಹ್ಞೂ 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 ಸೊ ಆವಾಗಲೇ ಅದು
ನಾವೇನು ಸಪೋರ್ಟ್ ಮಾಡಿದ್ರು ಅದಕ್ಕೆ ಕುಡಿಬೇಕಾದ್ರೆ ಯೋಚನೆ ಮಾಡಿ.
ಕೆಲಸ ಆಗಲ್ಲ. ಹ್ಞೂ
ನೀವು ಎಲ್ಲಂದ್ರಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡೋದು, ಕುಡಿಯೋದು ಗಂಡಸರು,
ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳು ಧೈರ್ಯದಿಂದ ಎಲ್ಲಂದ್ರಲ್ಲಿ ಹೋಗೋದು, ರಾತ್ರಿ ಹೊತ್ತು ಓಡಾಡೋದು, ಇದೆಲ್ಲ ಆಗ್ತದೆ ಡೇಂಜರು.
ಹ್ಞೂ ಹ್ಞೂ ಹ್ಞೂ
ಆತ್ಮಗಳು ಕಾಯ್ತಾ ಇರ್ತವೆ.
ಆ ಸಮಯಕ್ಕೆ ಕಾಯ್ತವೆ.
ಆ ರಾತ್ರಿ ಹನ್ನೆರಡು ಗಂಟೆ ತನಕ ಎದ್ದು ವಿಡಿಯೋ ನೋಡ್ತಾ ಕೂತಿರೋದು, ಒಂದು ಗಂಟೆ ತನಕ ನೋಡ್ತಿರೋದು.
ಹ್ಞೂ
ಆವಾಗ ಪ್ರೇತಾತ್ಮಗಳು ಹತ್ತು ಗಂಟೆಗೆ ಅವ್ರಿಗೆ ಹಗಲಾಗತ್ತೆ,
ಅವು ಸಂಚಾರ ಶುರು ಆಗ್ತವೆ.
ಅವು ಸಂಚಾರ ಶುರು ಆಗ್ತವೆ.
ಹ್ಞೂ
ರಾತ್ರಿ ಎಲ್ಲ ಮನೇಲಿ ಲೈಟ್ ಆಫ್ ಆಗಿರ್ತದೆ.
ಹ್ಞೂ
ಇದ್ಯಾವುದೋ ಒಂದು ಕಿಟಕಿ ಒಳಗಡೆಯಿಂದ ಲೈಟ್ ಬರ್ತಾ ಇದೆಯಲ್ಲ, ಅಲ್ಲಿ ಬರ್ತಾ, ಓ ಇವನು ಡೈಲಿ ಇವಳು ಡೈಲಿ ಹನ್ನೆರಡು ಗಂಟೆ ತನಕ ಎದ್ದಿರ್ತಾಳೆ ಅಂದರೆ ನನಗೆ ಒಳ್ಳೆ ಕಂಪ್ನಿ ಸಿಕ್ತು ಅಂತ ಬಂದು ಸೇರ್ಕೋತೇವೆ.
ಹ್ಞೂ
ನೀವು ನಿಮಗೆ ನೀವು ದರಿದ್ರನ ತೊಗೊಂಡಂಗಾಯ್ತದೆ.
ಸೊ ಇಲ್ಲಿ ಪಾರ್ಟ್ನರ್ಗಳು ಹಾಂ
ಅದಕ್ಕೆ ಇದನ್ನು ಫಾಲೋ ಮಾಡಬೇಕು. ಯಾವಾಗ ಹನ್ನೆರಡು ಗಂಟೆ ರಾತ್ರಿ ಒಂದು ಗಂಟೆ ರಾತ್ರಿ ತನಕ ನಿದ್ದೆ ಬರಲ್ಲ, ಮೊದಲು ಚೆಕ್ ಮಾಡಿಸ್ಕೊಳ್ಳಿ.
ಹ್ಞೂ ಹ್ಞೂ ಸೇಫ್ ಬೇಕು.
ಹಂಗಂತ ನಿದ್ದೆ ಚೆನ್ನಾಗಿ ಬರ್ತಾ ಇತ್ತು ಸುಮ್ಮನೆ, ನಿದ್ದೆ ಚೆನ್ನಾಗಿ ಹೊಡಿತಕ್ಕಂಥವು ನೆಗೆಟಿವ್ ಇರ್ತವೆ, ಅವು ಇದೆ.
ಅವು ಇದೆ. ಹಾಂ, ಎರಡು ಥರ.
ಯಾವಾಗ ನೋಡಿದ್ರು ನಿದ್ದೆ, ಯಾವಾಗ ನೋಡಿದ್ರು ನಿದ್ದೆ.
ಹಾಂ ಹ್ಞೂ
ಯಾಕೆಂದರೆ ವಯಸ್ಸಾದಂಥ ವ್ಯಕ್ತಿಗಳು ಕುಂತರು ಇಂದ ಏನು ಕೆಲಸ ನಿದ್ದೆ ಮಾಡ್ತಾ, ಅವ್ರು ಸತ್ತೋದವ್ರು ಬಂದು ಸೇರಿಕೊಂಡ್ರೆ ಅವು ನಿದ್ದೆ ಮಾಡಿಸ್ತವೆ.
ಹ್ಞೂ ಹ್ಞೂ ಸೊ ಇವೆಲ್ಲನೂ ಇದೆ.
ಎರಡೂ ಇದೆ ಸರ್, ಬ್ಯಾಲೆನ್ಸಿಂಗ್ ಎರಡೂ ಇದೆ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಮದುವೆಗಳು ಆಗೋದು ನಾವು ಅಂದ್ಕೊಂಡಿದ್ದೇನೆಂದರೆ ಗಂಡು ಮಕ್ಳಿಗೆ ಏಜ್ ಆಗಿದೆ, ಇನ್ನೂ ಮದುವೆ ಆಗ್ತಾಯಿಲ್ಲ, ಹೆಣ್ಣುಗಳು ಸೆಟ್ ಆಗ್ತಾಯಿಲ್ಲ ಅಂತ. ನಮಗೆ ಈಗ ಇತ್ತೀಚೆಗೆ ಸುಮಾರು ಕಾಲ್ಸು ಹೆಣ್ಮಕ್ಳಿಗೆ ಬಂದಿದ್ದಾವೆ. ನಲವತ್ತು ವರ್ಷ ಆಗಿದೆ, ಆದರೂ ಕೂಡ ಎಷ್ಟೇ ಪ್ರಯತ್ನ ಪಟ್ಟರು ಹೆಣ್ಮಕ್ಳಿಗೂ ಮದುವೆ ಆಗ್ತಾಯಿಲ್ಲ. ಯಾಕೆ ರೀಸನ್ ಏನು ಅಂದರೆ ಈ ಒಂದಷ್ಟು ನೆಗೆಟಿವ್ ಸಮಸ್ಯೆಗಳು ಕೂಡ ಅಲ್ಲಿ ಇರ್ತವೆ. ಬಟ್ ಅವುಗಳನ್ನ ಯಾಕಂದರೆ ಪೂಜೆಗಳಾಯಿತು, ಪುನಸ್ಕಾರಗಳು ಅವೆಲ್ಲ ಏನಿದ್ವು ಅವೆಲ್ಲ ಆದಮೇಲೆ ಕ್ಲಿಯರಾಗಿ ಆಗಬೇಕಿತ್ತಲ್ವ, ಯಾಕಾಗಿಲ್ಲ? ಮತ್ತು ಬಂದವ್ರನ್ನ ರಿಜೆಕ್ಟ್ ಯಾವುದೋ ಒಂದು ಕಾರಣಗಳಿಂದ ಆಗ್ತವೆ. ಸೊ ಇದರಿಂದ ನೆಗೆಟಿವ್ ಐತೆ. ಸೊ ಇವು ಕೂಡ ಕೆಲಸಗಳು ಮಾಡ್ತವೆ ಒಂದೊಂದು ಕಡೆ ಅನ್ನೋದು ಒಂದು ವಿಚಾರ. ಹಾಗಾಗಿ bhagavan ಸರ್ನ ಈ ವಿಚಾರದ ಬಗ್ಗೆ ನಾನು ಮಾತಾಡಿಸಿದೆ. ಈ ಥರದ ಸಮಸ್ಯೆ ಇರೋರು ಒಂದು ಸರಿ bhagavan ಸರ್ನ ಆಗ್ಬೋದು, ಈ ಥರದ್ದು ವ್ಯಕ್ತಿಗಳನ್ನ ಒಂದು ಸರಿ ಟ್ರೈ ಮಾಡೋದ್ರಿಂದ, ಸೊ ಅದು ಏನಾದರೂ ಇದ್ದರೆ ಅದನ್ನು ಕ್ಲಿಯರ್ ಮಾಡೋದ್ರಿಂದ ಜೀವನ ಅಂದರೆ ಹೊಸ ಜೀವನಕ್ಕೆ ಒಂದು ದಾರಿ ಆಗುತ್ತೆ, ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ ಈ ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.